ನೋಡಿಸ್ತೀರಾ? ಸಾರಿ, ನೋಡ್ತೀರಾ? ಯಾರು ಇಷ್ಟ ಆಗ್ತಾರೆ?
Karthik.
ಏನಕ್ಕೆ ರೀ?
ಆಕ್ಚುಲಿ ಜೆನ್ಯೂನ್ ಪರ್ಸನ್ ಅನ್ಸುತ್ತೆ.
ಹಾಂ.
ಅಂದ್ರೆ ಇವಾಗ ಸಂಗೀತನೂ ಫ್ರೆಂಡ್ ಆಗಿರ್ಬೋದು, ಬಟ್ ಅವ್ರದ್ದು ನೆಗೆಟಿವ್ ಹೇಳ್ತಾರೆ, ಇವ್ರದ್ದು ನೆಗೆಟಿವ್ ಹೇಳ್ತಾರೆ.
ಎಸ್.
ಸೊ ಕಾರ್ತಿಕ್ ಇಷ್ಟ.
ಬಿಗ್ ಬಾಸ್ ಮನೆಯಲ್ಲಿ ನೆಗೆಟಿವ್ ಅಂದ್ರೆ ಸಂಗೀತ ಅನ್ನೋ ಹೆಸರು ಕೇಳಿ ಬರ್ತಾ ಇದೆ.
ಹಂಗ ಅಂದ್ರೆ ಅವ್ರು ಗೇಮ್ ಆಡ್ತಿದ್ದಾರೆ, ಆಕ್ಚುಲ್ ಗೇಮ್ ಆಡ್ತಿದ್ದಾರೆ ಅವ್ರು.
ಹಾಂ ಹಾಂ
ನೆಗೆಟಿವ್ ಅಲ್ಲ, ಗೇಮ್ಗೆ ಹೆಂಗ್ ಬೇಕು ಅದನ್ನ ಆಡ್ತಾ ಇದ್ದಾರೆ. ಅಂದ್ರೆ ಜನ ಯಾವ್ದನ್ನ ತುಂಬಾ ಕ್ಯೂರಿಯಸ್ ಆಗಿ ನೋಡ್ತಾರೆ ಅನ್ನೋದು ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ.
ಹಾಂ ಹಾಂ ವಿನಯ್ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡೆ ಇವ್ರ ಹೆಸರು ತಗೊಳ್ತಾ ಇದ್ದಾರೆ ಅಂತ.
ಹಂಗೇನಿಲ್ಲ ಸರ್, ನನ್ನ ಪ್ರಕಾರ ವಿನಯ್ ಮಾಡ್ತಿದ್ದಾರೆ, ಸಂಗೀತನೂ ಮಾಡ್ತಾ ಇದ್ದಾರೆ, ಎರಡು ಕಡೆಯಿಂದನೂ ಬರ್ತಿದೆ.
ಹಾಂ ಹಾಂ
ಈಗ ಒಂದೇ ಕಡೆಯಿಂದ ಒಬ್ರನ್ನ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ಯಾರಾದ್ರೂ ಇವಾಗ ನಮಗೆ ಆಪೋಸಿಟ್ ಆಗಿ ಒಬ್ರು ಹೇಳ್ತಿದ್ದಾರೆ ಅಂದ್ರೆ ಇನ್ನೊಬ್ರು ಹೇಳ್ಬೋದಲ್ವಾ?
ಹಾಂ.
ಸೊ ನನ್ನ ಪ್ರಕಾರ ವಿನಯ್ ಕಡೆಯಿಂದನೂ ಸ್ವಲ್ಪ ನಡೀತಿದೆ, ಸಂಗೀತ ಅದನ್ನ ಸ್ವಲ್ಪ ಜಾಸ್ತಿ ಮಾಡ್ತಿದ್ದಾರೆ ಅಷ್ಟೇ.
ಗಂಡ ಹೆಂಡತಿ ನಡುವೆ ಕೂಸು ಬಡವಾಯ್ತು ಅನ್ನೋದ್ ರೀತಿಯಲ್ಲಿ ಸಂಗೀತ ವಿನಯ್ ಅವ್ರ ಮಧ್ಯೆ ಕಾರ್ತಿಕ್ ಅವರು ಹಾಳಾಗ್ತಾ ಇದ್ದಾರೆ, ಬ್ಯಾಡ್ ನೇಮ್ ಬರ್ತಾ ಇದೆ ಅಂತ.
ಹಂಗೇನಿಲ್ಲ ಸರ್. ಯಾಕಂದ್ರೆ ಸರ್, ಪರ್ಸನಾಲಿಟಿ ಕರೆಕ್ಟ್ ಆಗಿದ್ದಾಗ ಜನಕ್ಕೆ ಹೆಂಗಿದ್ರು ಗೊತ್ತಾಗತ್ತೆ.
ಹಾಂ
ಈಗ ಅವನು ಕಾರ್ತಿಕ್ ಈ ಕಡೆಗೂ ಮಾಡೋಕ್ಕಾಗಲ್ಲ, ಆ ಕಡೆಗೂ ಮಾಡೋಕ್ಕಾಗಲ್ಲ, ಕರೆಕ್ಟು. ಬಟ್ ಅವ್ರು ಯಾರು ತಪ್ಪಿದೆ ಅಂತ ಕರೆಕ್ಟಾಗಿ ಹೇಳ್ತಿದ್ರು ನನ್ನ ಪ್ರಕಾರ ಕರೆಕ್ಟ್ ಆಗಿದೆ.
ಹಾಂ ಹಾಂ ಹಾಂ.
ಸೊ ಕಾರ್ತಿಕ್
ಕಾರ್ತಿಕ್ ಅವರು ವಿನಯ್ ಸಂಗೀತ ಹತ್ರ ಬಂದ್ರೆ ವಿನಯ್ ಅವರು ಅಗ್ರೆಸಿವ್ ಆಗೋದು, ಈ ಕಡೆ ವಿನಯ್ ಅವ್ರ ಹತ್ರ ಹೋದ್ರೆ ಬಕೆಟ್ ಹಿಡಿತೀಯ ಅನ್ನೋದು.
ಸರ್ ಆಲ್ಮೋಸ್ಟ್ ಎಲ್ಲ ಗೇಮು ಸರ್. ಆಕ್ಚುಲಿ ಅವರು ಜನಕ್ಕೆ ಹೆಂಗ್ ನೋಡಿದ್ರೆ, ಇವಾಗ ನಾರ್ಮಲ್ ಆಗಿ ಬಿಗ್ ಬಾಸ್ ಹೋಗ್ಬಿಟ್ರೆ ಯಾರು ನೋಡ್ತಾರೆ? ಈಗ ನಾನೇ ಆಗ್ಲಿ ನಾರ್ಮಲ್ ಆಗಿ ಅವತ್ತೆಲ್ಲರೂ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡ್ರೆ ನಾವು ಸುಮ್ಮನೆ ಆಗ್ತೀವಿ.
ಎಸ್,
ಬಟ್ ಏನಾದ್ರೂ ಒಂದು ಕ್ಯೂರಿಯಸ್ ಇದು ಇರಬೇಕು, ಅದನ್ನ ಅವ್ರು ಕ್ರಿಯೇಟ್ ಮಾಡ್ತಿದ್ದಾರೆ ಅಷ್ಟೇ
ಇರ್ಬೇಕು. ಹಾಂ ಹಾಂ. ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರಾ?
ಸರ್. ಅವ್ರ ಬಗ್ಗೆ 50-50 ನನಗೆ.
ಯಾಕೆ ಫುಲ್ ಕಾನ್ಫಿಡೆಂಟ್ ಇಲ್ವಾ?
ಅಂದ್ರೆ ಕಾನ್ಫಿಡೆಂಟ್ ಅಂತಲ್ಲ, ಅಂದ್ರೆ ನನಗೆ ಸ್ಟಾರ್ಟಿಂಗ್ ಅಲ್ಲಿ ಓಕೆ ಅನಿಸ್ತಿತ್ತು.
ಹ್ಮ್ ಹಾಂ.
ಬಟ್ ಈ ಕಡೆ ನನ್ನ ಪ್ರಕಾರ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಗೇಮ್ ಆಡ್ತಿರ್ಬೋದು ಅಂತ ಅನ್ನಿಸ್ತಿದೆ.
ಸ್ಟಾರ್ಟಿಂಗ್ ಎಪಿಸೋಡ್ಗಳಲ್ಲಿ ಕಣ್ಣೀರಿನ ಒಂದಿಷ್ಟು ಎಪಿಸೋಡ್ಗಳೇ ಜಾಸ್ತಿ ಆದವು.
ಹಾ, ಹೌದು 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 ಹೌದು. ಅದಕ್ಕೆ ಅವ್ರಿಗೆ ಅಡ್ವಾಂಟೇಜ್ ಆಯ್ತು.
ಹಾಂ ಹಾಂ ಹಾಂ.
ಅದರಿಂದ ಏನ್ ಗೊತ್ತಾ, ಸಿಂಪತಿಯಿಂದ ಬೇರೆಯವ್ರಿಗೆ ಲಾಸ್ ಆಗ್ಬಾರ್ದಲ್ವಾ?
ಎಸ್.
ಸೊ ಡ್ರೋನ್ ಬಗ್ಗೆ ನಂಗೆ ಅಷ್ಟಾಗಿ ಬ್ಯಾಡು ಇಲ್ಲ, ಗುಡ್ಡು ಇಲ್ಲ.
ಹಾಂ ಹಾಂ ಹಾಂ.
ಓಕೆ,
ಫೈನಲ್ ಯಾರು ಬರ್ಬೋದು ಅಂತೀರಾ?
ಕಾರ್ತಿಕ್ ಬರ್ಬೇಕು, ಕಾರ್ತಿಕ್ಕೇ ಬರ್ಬೇಕು,
ಕಾರ್ತಿಕ್ ಅವ್ರು ಏನಾಗ್ತಾರೆ ಇಲ್ಲಿ? ಕೈಕಾಲ್ ಮುರ್ಗು ತನಿಷ್ ಅವ್ರು.
ಇಲ್ಲ ತನಿಷಾ ಬರ್ಬೇಕು.
ತನಿಷ್ ಅವ್ರು ಏನಕ್ಕೆ ರೀ ಚೆನ್ನಾಗಿ ಆಡ್ತಾ ಇದಾರ?
ಅದೇ ತನಿಷಾ ಅವ್ರು ಆಡ್ತಾರೆ ಸರ್, ನನ್ನ ಪ್ರಕಾರ ಆಡ್ತಿದ್ದಾರೆ ಸರ್.
ಹಾಂ ಹಾಂ. ಏನು ವಿನಯ್ ಅವ್ರು ಬರ್ತಾರ ಫೈನಲ್?
ಬರ್ಬೋದು sir, maybe I mean win ಆಗಲ್ಲ, ಬರ್ಬೋದು.
ಫೈನಲ್ ಅವ್ರು ಸುದೀಪ್ ಸರ್ ಬಿಗ್ ಬಾಸ್ ಹೇಗೆ ನಡೆಸ್ತಾರೆ?
ಚೆನ್ನಾಗಿ ನಡೆಸ್ತಾರೆ, ಎಲ್ಲಿ ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ತಾರೆ.
ಹಾಂ ಹಾಂ. Okay, thank you. ನಿಮ್ಮ ಹೆಸರು?
ಓಕೆ, ಪವಿತ್ರ.